ಶ್ವೇತಾ, ಶ್ವೇತಾ, ಮೊಮ್ಮಗಳ, ತೆಗಿಯವ್ವ, ಬಾಗಿಲು ತೆಗಿ ಶ್ವೇತಾ. ಅತ್ತೀರ, ಏನ್ ಮಾಡ್ಬೇಕ್ರಿ? ಈಕಿ ನೋಡಿದ್ರೆ ಬಾಗಿಲು ತೆಗಿವಳ್ಳ. ಹೋಗ್ ಕರ್ಕೊಂಬರ ನನ್ನದ್ರಾಗ ನಾ ಬಾಗಿಲು ಮುಚ್ಕೊಂಡ್ಬಿಡ್ತೇನ್ರಿ ಅತ್ತೀರ. ಏನ್ ಮಾಡ್ಲಿ ಅತ್ತೀರ, ಏನ್ ಮಾಡ್ಲಿ? ಶ್ವೇತಾ, ತೆಗಿಯಮ್ಮ, ಬಾಗಿಲು ತೆಗಿಯೇ. ಶ್ವೇತಾ, ಶ್ವೇತಾ, ಒಂದ್ಸರಿ ಬಾಗಿಲು ತೆಗಿಯವ್ವ. ಶ್ವೇತಾ, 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 ಏನಾರ ಮಾತಾಡು ಶ್ವೇತಾ, ಶ್ವೇತಾ. Mummy, mummy, Shweta, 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 mummy, ಬಾಗಿಲು ತೆಗಿ, ಇಲ್ಲಿ ಹೆದರಿಕೆ ಆಗತೈತಿ. ಯಾಕ್ ಬಾಗಿಲು ಲಾಕ್ ಮಾಡಿದಿ? ಇಲ್ಲವಾ, ನಾವು ಲಾಕ್ ಮಾಡಿಲ್ಲವ ಶ್ವೇತಾ. ನೀನ ಒಳಗಿದ್ದ ಲಾಕ್ ಮಾಡ್ಕೊಂಡಿ ನೋಡು. ತೆಗಿ, ಬಾಗಿಲು ತೆಗಿವ. ಇಲ್ಲ, ಬರ್ವಲ್ದು ಮಮ್ಮಿ, ನಂಗೆ ಹೆದರಿಕೆ ಆಗತೈತಿ ಮಮ್ಮಿ, ಮಮ್ಮಿ.
ಅಯ್ಯ, ಏನಾತ ಶಾರದಾ, ಏನಾತ?
ರೀ, ಒಳಗ್ ಶ್ವೇತಾ ಅಂದಾಳ, ಬಾಗಿಲು ಏನ್ ಮಾಡಿದ್ರು ತೆಗಿಯಕ್ ಬರ್ವಲ್ರಿ. ಹಿಂಗಾದ್ರೆ ಹೆಂಗ್ರಿ ಜೀವನ ಮಾಡೋದು? ನಾನು ಹೋಗಿ ಅಡ್ಗಿ ಮನೆಗೆ ಅಡ್ಗಿ ಮಾಡ್ಬೇಕು ಅನ್ಕೊಂಡೆ. ಅಷ್ಟ್ರೊಳಗ ಬಂದ್ ತೊಡಿ ಮೇಲೆ ಮಕ್ಕೊಂಡ್ಲು. ನಾ ಮಕ್ಕೊಂಡ್ಲಲ್ಲ ಅಂತಂದು ನಾನು ಕುಂತ್ಕೊಂಡ್ರ ಅದು ನಮ್ ಶ್ವೇತಾ ಅಲ್ಲ, ಶ್ವೇತಾ ಒಳಗ ಮಲ್ಕೊಂಡಿದ್ಲು. ಇದು ಅದು ದೇವರೇ, ಈಗ ನೋಡಿದ್ರು ಒಳಗ ಆಗ್ಯಾಳ ಶ್ವೇತಾ. ಬಾಗ್ಲಿ ಏನ್ ಮಾಡಿದ್ರು ತೆಗಿಯಕ್ ಬರ್ತಿಲ್ಲ ರೀ.
ಈ ಕಡೆ ಬರ್ರಿ, ನೀವಿಬ್ರು ಈ ಕಡೆ ಬರ್ರಿ. ನಾನು ಬಾಗ್ಲು ಒಡ್ ತೆಗಿತೀನಿ.
ಅತ್ತೀರ, ಈ ಕಡೆ ಬರ್ರಿ.
ಶ್ವೇತಾ, ಹಿಂದಕ್ಕೆ ಸರಿಯವ, ಒಂದ್ ಸ್ವಲ್ಪ ಹಿಂದ್ ಸರಿ.
ಅಪ್ಪ, ಬಾಗಿಲು ತೆಗಿಯಕ್ ಬರ್ತಿಲ್ಲಪ್ಪ, ಲಘು ತೆಗಿಯಪ್ಪ, ನಂಗೆ ಇಲ್ಲಿ ಬಾಳ ಹೆದರಿಕೆ ಆಗತೈತಿ. ಯಾಕ್ ಲಾಕ್ ಮಾಡಿರ್, ತೆಗೀರಪ್ಪ.
ನೀ ಹಿಂದಕ್ಕೆ ಸರಿಯವ, ನೀ ಬೆಡ್ ಮೇಲೆ ಹೋಗ್ ಕೂತ್ಕೋ ಒಂದ ನಿಮಿಷ. ಇದೇನು, ಇಷ್ಟೊತ್ತು ನೀವು ತೆಗಿಯಕ್ ಬರ್ಲಿಲ್ಲ ಅಂದ್ರೆ ತಾನ ತಕ್ಕೊಂತು. ಶ್ವೇತಾ!
ರೀ, ನಿಜವಾಗ್ಲು ಶತ ಪ್ರಯತ್ನ ಮಾಡಿದ್ವಿ. ಹಾಗೆ ಒಳಗಿಂದ ಶತ ಪ್ರಯತ್ನ ಮಾಡಿದ್ಲು. ನಡ್ರಿ, ಮೊದ್ಲು ಒಳಗ್ ನಡ್ರಿ, ಶ್ವೇತಾ ಕರ್ಕೊಂಬರ್ರಿ.
ಹ್ಮ್, ಹ್ಮ್.
ಅಪ್ಪ, ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಕರೆನ ತೆಗಿಯಕ್ ಬಂದಿದ್ದಿಲ್ಲ. ಈಗ ಅದಾಗಿ ಅದ ತೆಗೀತು.
ಹಾ, ಹೌದು, ಅದಾಗದ ತೆಗೀತು. ಬಾ, ನೀ ಬಾ. ಶಾರದಾ, ಕರ್ಕೊಯ್ಕಿನ.
ನಾನ? ರೀ, ರೀ, ನೀವ ಕರ್ಕೊರಿ, ನಾನು ಅಡ್ಗೆ ಮಾಡಕ್ ಹೊಂಟೀನಿ.
ಯಾಕೆ ಹಿಂಗ್ ಅಡಕತ್ತಿದಿ? ಯಾಕೆ ನಮ್ ಶ್ವೇತಾನ?
ಅಪ್ಪ, ಯಾಕ ಅವು ನನ್ನ ನೋಡಿ ಹೆದ್ರಕತ್ತಾಳ? ಏನಾತ? ಏನಿಲ್ಲವ, ಏನಿಲ್ಲ. ಇದು ಹನುಮಾನ್ ಚಾಲೀಸ ಹೇಳ್ಕೊಡ್ತೀನಿ, ಹೇಳ್ತೀಯಾ? ಹ್ಮ್, ಹೇಳ್ತೀನಮ್ಮ. ನಂಗೆ ಹೆದ್ರಿಕೆಗೆ ನೀ ಏನ್ ಮಾಡ್ಬೇಕನ್ನೋದ ಗೊತ್ತಾಗ್ಲಿಲ್ಲ ಅಮ್ಮ. ಆಕಿಗೆ ಬರುತ್ತಾ? ನಿಂಗ್ ಬರುತ್ತಲ್ಲ, ಹೇಳ ನೋಡೋಣ, ಹೇಳ.
ನಂಗೀಗ ಹನುಮಾನ್ ಚಾಲೀಸ ನೆನಪಾಗೋಲ್ದು, ಗಾಯತ್ರಿ ಮಂತ್ರ ಹೇಳ. ಓಂ ಭೂರ್ಭುವತ್ಸವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದನ್ನ ಹೇಳ. ತೀರ ಶ್ವೇತನ ರೀ, ಒಂದ್ಸರಿ ಒಳಗುನು ನೋಡಿ ಕನ್ಫರ್ಮ್ ಮಾಡ್ಕೊಂತೀನಿ ತಡಿ. ಹ್ಮ್ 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 ಶ್ವೇತನ. ಅವ್ವ, ಏನು ಎದಕ್ಕೆ ಹಿಂಗ್ ನಿಂತೀರಿ ಎಲ್ರು? ನಂಗೆ ಏನು ಗೊತ್ತಾಗೋಲ್ದು. ಅವ್ವ, ನಂಗೆ ಭಾಳ ಹೊಟ್ಟೆ ಹಸಿವಾಗಿದ್ದವ್ವ. ಹಾ, ಆತು ಬಾರವ್ವ, ಬಾಯಿಲಿ. ರೀ, ನೀವು ಮಟನ್ ಚಿಕನ್ ತಂದ್ರೇನ? ನೀ ನಾನು ಯಾವಾಗ ಮಟನ್ ಚಿಕನ್ ತಿಂದಿನವ? ಎದಕ್ ಮಟನ್ ಚಿಕನ್ ತರ್ಸಿ ನೀನು? ನಾ ಯಾವಾಗಾರ ತಿಂದಿನ? ನೀವು ತಿಂದ್ರ ನಾ ತಿಂದಿನ? ನಾ ತಿನ್ನಲ್ಲ. ಹಾ, ಹೌದಲ್ಲ, ನೀ ತಿನ್ನಲ್ಲ. ನಮ್ಗದು ನಮ್ಗೇನ್ ಅನಿಸ್ತು, ತಿಂತಾಳೇನೋ, ಶಕ್ತಿ ಇಲ್ಲಲ್ಲ ಮೈಯಾಗ ಅಂತ ಅನ್ಕೊಂಡೆ. ಸರಿ, ಚಪಾತಿ ಹಿಟ್ಟು ಕಲ್ಸಿಟ್ಟಿನಿ ಅಯ್ಯವ. ಎರಡು ಚಪಾತಿ ಮಾಡಿ ಉಳ್ಳಾಗಡ್ಡಿ ಪಲ್ಯ ಮಾಡ್ತೀನಿ. ಉಳ್ಳಾಗಡ್ಡಿ ಪಲ್ಯ ಚಪಾತಿ ತಿನ್ನುವಂತಂತ. ಹಾ, ಬಾ, 2 ನಿಮಿಷ ಬಾ, ಕುಂದ್ರ ಬಾ. ಅವ್ವ.
ಶಾರದಾ, ಒಂದ್ ವಿಷಯ ಮಾತಾಡ್ಬೇಕಿತ್ತು. ಇಲ್ಲಿ ಏನಾತ ಅನ್ನೋದು ನನಗ ನೀನು ಸಂಕ್ಷಿಪ್ತ ಹೇಳ್ತೀನ? ಅಂದ್ರ ನಾ ವಿಷಯನ ಈ ಮನ್ಯಾಗ ಹೇಳ್ಬೇಕಾ ಹೇಳ್ಬಾರ್ದ ಅನ್ನೋದು ನಿನಗೆ ಹೇಳ್ತಿದ್ದೆ.
ರೀ, ಈ ಮನ್ಯಾಗ ಏನ್ ವಿಷಯನೂ ಮಾತಾಡ್ಬೇಡ್ರಿ, ಏನ್ ವಿಷಯನೂ ಮಾತಾಡ್ಬೇಡ್ರಿ. ನಾವು ಮನೆಯಿಂದ ಹೊರಗೆ ಹೋಗೋದು ಕಷ್ಟ ಆಗೈತಿ. ಈಗಂಕ್ರು ಸದ್ಯಕ್ಕ ಇಷ್ಟೊತ್ತು ಅತ್ತಿಯರು ಹನುಮಾನ್ ಚಾಲೀಸ ಹೇಳಕತ್ತಿದ್ರು, ಹಂಗಾಗಿ ಮನಿ ಇಷ್ಟು ತಣ್ಣಗಿರೋದು. ಇಲ್ಲ ಅಂದಿದ್ರೆ ಏನ್ ಮನ್ಯಾಗ ಯಪ್ಪ ರುದ್ರ ತಾಂಡವನ ಆಡಕತ್ತಿತ್ತು.
ಹೌದಾ? ಸರಿ. ಅದೇನೇ ಇದ್ರು ಇನ್ಮ್ಯಾಗ ನಾವು ಶ್ವೇತನ್ ಮುಂದೆನ ಮಾತಾಡೋಣ. ಶ್ವೇತನ್ ಒಬ್ಬಾಕಿನ ಬಿಡೋದ್ ಬೇಡ.
ಹ್ಞೂ ರೀ, ಈಗ ಚಿಕನ್ ಮಟನ್ ತಿಂತೀನಿ ಅಂದಿದ್ದು ಶ್ವೇತಾ ಅಲ್ಲ, ಆಕಿ ಮೈಯಾಗ ಆಕಿ ರೂಪದಾಗ ಬಂದಿದ್ದು ದೆವ್ವ. ಆ? ನನ್ ರೂಪದಾಗ ದೆವ್ವ ಬಂದಿತ್ತ ಅಂದ್ರ ಯಾರ ರೂಪದಾಗೂ ದೆವ್ವ ಬರುತ್ತನೋ? ನಮ್ ಕಣ್ಮುಂದ ಬರುತ್ತನೋ? ನೋಡು, ಅದಕ್ಕನ ನಮ್ಮ ಕಡೆಗೆ ಏನು ಭೂತ ದೆವ್ವ ಬರಬಾರ್ದು ಅಂದ್ರ ದೇವ್ರ ಜಪ ಮಾಡ್ಕೋತ ಮಕ್ಕೋಬೇಕು, ದೇವ್ರ ಜಪ ಮಾಡ್ಕೊಂತಾನೆ ಎದ್ದೇಳ್ಬೇಕು, ಮೂರು ಹೊತ್ತು ದೇವ್ರ ಜಪ ಮಾಡ್ಲೇಬೇಕು. ಈಗಂಕ್ರು ಹೆಂಗೆಂಗ ಮಾಡಿ ಕಷ್ಟಪಟ್ಟು ದೇವ್ರ ಮನೆ ಓಪನ್ ಮಾಡೀನಿ. ಅಲ್ಲಿರೋ ಆಧಾರ ಅವನ್ನೆಲ್ಲ ನಾನು ನನ್ನ ಹತ್ರ ಇಟ್ಕೊಂಡೀನಿ. ಎಲ್ಲರಿಗೂ ಅವಾಗವಾಗ ಕುಂಕುಮ, ಅರ್ಶಿನ ಕುಂಕುಮ, ತೀರ್ಥ ಪ್ರಸಾದ ಎಲ್ಲರೂ ತಗೋತೀರ್ರಿ. ಎಲ್ಲೇ ಹೊರಗೆ ಹೋಗ್ಬೇಕಂದ್ರೂ ಒಂದು ಇಟ್ಕೊಂಡು ಹೋಗೋಣ, ಒಳಗಿದ್ರು ಇಟ್ಕೊಂಡ ಇರೋಣ, ಮಕ್ಕೊಂಡ್ರು ಹಣಿ ಮ್ಯಾಗ ಅರ್ಶಿನ ಕುಂಕುಮ ಇರಬೇಕು. ಅಂದ್ರ ನಾವ್ ಹೆಂಗಾರ ಇಲ್ಲಿ ಬಾಳೆ ಮಾಡಕ್ ಸಾಧ್ಯ. ಯಾಕಂದ್ರೆ ನಮ್ಮನ್ನಂತೂ ಈ ಊರಿಂದ ಅದು ಎಲ್ಲೂ ಬಿಡಲ್ಲ, ಅಷ್ಟ್ ನನಗೆ ಗೊತ್ತಾತು.
ಸರಿ ಅಮ್ಮ, ಹಂಗ ಮಾಡೋಣ.
ದೇವ್ರ ಮನಿ ಕದ ತೆಗಿಯಕ್ ಆತ ಹೆಂಗ?
ನಮ್ಮನ್ನು ನಮ್ಮ ಬಾಯಿ ಮುಚ್ಚಕ್ಕೆ ಎಲ್ಲ ಪ್ರಯತ್ನನೂ ಮಾಡ್ತಾವ. ಆಕಿ ಈ ತೊಡೆ ಮೇಲೆ ಮಕ್ಕೊಂಡು ಪೂರಾ ಆಕಿ ಆಕಿ ನಮ್ಮ ಈಕೆ ಅಷ್ಟು ಅಷ್ಟು ಉದ್ದ ಅಷ್ಟು ಅಗ್ಲ ಆತು. ಆದ್ರೂ ನಾವೇನು ಮಿಸಗ್ಲಿಲ್ಲ ಯಾರು. ನಾನಂತರೂ ಇದು ಹೇಳೋದು ಬಿಡ್ಲೇ ಇಲ್ಲ.
ಈಗ ಮತ್ತ ತಂದಿರೋದು ಅದನ್ನ ಏನ್ ಮಾಡ್ಲಿ?
ಊರಾಗ ಯಾರಿಗಾರ ಕೊಡೋಣಂದ್ರ ಊರಾಗ ಯಾರಿಗೂ ಖುಷಿ ಇಲ್ಲ. ಇಡೀ ಊರಂತೂ ಊರ ಇಂಥ ಪರಿ ನರಳಿದ್ದು ನಾನು ಯಾವತ್ತೂ ನೋಡಿದ್ದಿಲ್ಲಪ್ಪ ಕರೆನ. ಇದಕ್ಕೆಲ್ಲಾನು ನಿಮ್ಮಪ್ಪಗೂ ಗೊತ್ತಿತ್ತು. ಊರಾಗ ಏನಾರ ಹೆಚ್ಚು ಕಮ್ಮಿ ಆಗುತ್ತಂದ್ರೆ ಎಲ್ಲಾನು ನಿಮ್ಮಪ್ಪನ ಸರಿ ಮಾಡ್ತಿದ್ದ. ಶ್ವೇತಾ ಅಮ್ಮ, ನಿಂಗ ನಿಮ್ಮಜ್ಜ ಕಾಣ್ತಿದ್ನಲ್ಲವ, ಈಗ ಕರೆದ್ರೆ ಬರ್ವಲ್ಲನ? ಎಲ್ಲ ದಿಗ್ಬಂಧನ ಏನು ಇಲ್ಲ ಈಗ, ಯಾಕೆ ಬರ್ವಲ್ಲ? ಅಮ್ಮ, ಅವಾಗ ಅಜ್ಜ ಹೇಳಿದ, ನಾನು ಮುಕ್ತಿ ಕಡೆಗೆ ಹೋಗ್ತೀನಿ, ನಂಗೆ ಮುಕ್ತಿ ಸಿಕ್ತು ಅಂತ ಹೇಳಿದ್ದ ಅಜ್ಜ. ಅವಾಗ ಬೆಂಕಿ ಹಚ್ಬೇಕಾದಾಗನು ಅಜ್ಜ ಬೆಂಕಿ ಹಚ್ಬೇಡ್ರಿ ಅವ್ರಿಗೆ ಅಂತಾನ ಹೇಳ್ದ. ಅಂದ್ರೆ ಯಾರೂ ಕೇಳಲೇ ಇಲ್ಲ. ಹೌದು ಹೌದು, ಅವ್ರು ಯಾರೋ ಒಬ್ರ ಬಂದಿದ್ರಲ್ಲ ತಾಯಿ, ಆ ತಾಯಿನೂ ಹೇಳಿದ್ಲು, ಇಡೀ ಊರಿಗೇನ ತೊಂದರೆ ಆಗುತ್ತಾ ಅಂತ ರಾಕ್ಷಸರಿಗೆ, ಮತ್ತು ಅವ್ರು ಹುಟ್ಟೋದು ಇನ್ನ ಕೆಟ್ಟ ರಾಕ್ಷಸ ಆಗೇನೆ ಹೊರತು ಅವ್ರಿಗೆ ಮುಕ್ತಿ ಇರಂಗಿಲ್ಲ, ಅವ್ರಿಗೆ ಚಂದಗ ಶಿಕ್ಷೆ ಕೊಡಿಸ್ರಿ, ಆ ಪಾಪ ಎಲ್ಲ ಪ್ರಾಯಶ್ಚಿತ್ತ ಇಲ್ಲೇ ಭೂಮಿ ಮೇಲೆ ಆಗಂಗ್ ಮಾಡ್ರಿ ಅಂತ ಎಲ್ಲರೂ ಹೇಳಿದ್ಲಕ್ಕಿ. ನಾವ್ ಯಾರು ಕೇಳಿಲ್ಲ ಆ ತಾಯಿ ಮಾತು. ಈಗ ಇಡೀ ಊರ ಅನ್ಭೋಸಂಗ ಆಗ್ಬಿಟ್ಟೈತಿ. ಹೆದ್ರದ್ ಬೇಡ, ಧೈರ್ಯದಿಂದ ಕೆಲಸ ಮಾಡೋಣ. ನೋಡ್ ಶ್ವೇತಾ, ಆದಷ್ಟು ನಿಮ್ಮ ಅಜ್ಜನ ಕರೆಯೋ ಪ್ರಯತ್ನ ಮಾಡು. ನಿಮ್ಮ ಅಜ್ಜನ ಇದಕ್ಕೆಲ್ಲ ಒಂದು ದಾರಿ ತೋರ್ಸೋದು ಅಷ್ಟ. ಸರಿ ಅವ್ವ. ರೀ, ಅದೇನೋ ಹೇಳ್ಬೇಕಂದ್ರಲ್ಲ, ಧೈರ್ಯವಾಗಿ ಹೇಳ್ರಿ. ಅತ್ತೆಯರು ಮಂತ್ರ ಹೇಳ್ತಿರ್ತಾರೆ, ನೀವು ವಿಷಯ ಹೇಳ್ರಿ.
ಸರಿ, ಬಾ ಇಲ್ಲಿ.
ಹಂಗೆಲ್ಲ ನಮಗ್ ಮಾಡಕ್ಕಾಗತ್ತಂತೀರಾ?
ಅದು ಮಾಡೋದ್ ಬಿಟ್ರೆ ನಮಗೆ ಬೇರೆ ದಾರಿನೇ ಇಲ್ಲ ಶಾರದಾ.
ರೀ, ನಾವು ಎದುರಿಸ್ಬೇಕಾಗಿರೋದು ನಮ್ಮ ಮಗಳನ್ನ ರೀ. ಇದ್ರೊಳಗ್ ನಮ್ಮ ಮಗಳಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರ ನಾನ್ ಬದುಕಲ್ಲ ರೀ, ನಾನ್ ಬದುಕಲ್ಲ. ಅಮ್ಮ, ಏನ್ ಮಾತಾಡಕತ್ತಾರ ಅಪ್ಪ ಅಮ್ಮ? ಏನಿಲ್ಲ, ನೀ ಸ್ವಲ್ಪ ಬಾಯಿಲಿ. ಏನಮ್ಮ? ನಾನು ನೀನು ಅಲ್ಲಿ ಉಯ್ಯಾಲ ಮೇಲೆ ಕುಂದ್ರನ, ಅವ್ವ ನಿನಗೆ ಅಡಿಗೆ ಮಾಡ್ತಾಳ. ಯಾವತ್ ಮಾಡ್ಬೇಕಂತ್ರಿ ಇದನ್ನ?
ಈ ಅಮಾಸೆ ಅನ್ನೋದ್ರೊಳಗ ಮಾಡಿ ಈ ಕೆಲಸ ಮುಗಿಸಿದ್ರ ನಾವು ಈ ಸಮಸ್ಯೆಯಿಂದ ಬರ್ತೀವಿ. ಇಲ್ಲ ಅಂದ್ರ ಇದ ಸುಳಿಯೊಳಗ ಇರ್ತೀವಿ ಸಾಯೋವರೆಗೂ. ಆದ್ರ ಆ ದೆವ್ವದ ಸೇಡ್ ಮಾತ್ರ ಯಾವತ್ತೂ ಮುಗಿದೇ ಇರೋದು. ಅದು ನಮ್ಮನ್ನ ಜೀವಂತವಾಗಿ ಇರಕಂಕ್ರು ಬಿಡಲ್ಲ.
ಅದೇನು ನಿಜ. ನಮ್ಮ ಕಣ್ಮುಂದನ ನಮ್ಮ ಪ್ರೀತಿ ಪಾತ್ರ ಸಾಯದ್ ನೋಡಕ್ಕಿಂತ ಈ ಕೆಲಸ ಮಾಡಿ ನಾವಿಬ್ರ ಸಾಯನ, ಏನಂತೀರಿ?
ಹಂಗ ಮಾಡೋಣ.
ಮಮ್ಮಿ, ಧ್ವನಿ ಚೇಂಜ್ ಆತಲ್ಲ ಹಾಕಿದ.
ನೀ ಏನೇನ ಅನ್ಕೋಬೇಡ, ಹೆದರ್ಬೇಡ. ಧೈರ್ಯದಿಂದ, ನಾವು ನಂಬಿರೋ ದೇವ್ರು ನಮ್ಮನ್ನ ಕೈ ಬಿಡಲ್ಲ. ಧೈರ್ಯದಿಂದ ಕೆಲಸ ಮಾಡೋಣ. ಧೈರ್ಯ ಸಾಹಸೆ ಲಕ್ಷ್ಮಿ ಅಂತಾರಲ್ಲ, ಹಂಗ.
ಸರಿ. ಏನವ? ನಂಗೆ ಯಾಕೋ ಗಂಟ್ಲ ನೋವು ಆದಂಗೆ ಆಗ್ಬಿಟ್ಟೈತಿ ಮಮ್ಮಿ. ಚಪಾತಿ ಉಳ್ಳಾಗಡ್ಡಿ ಪಲ್ಯ ಮಾಡ್ತೀಯಲ್ಲ, ಹಂಗ ನಂಗೆ ನೀನು ಟಮಾಟಿ ಗೊಜ್ಜು ಥರ ಮಾಡ್ತೀಯಲ್ಲ, ಅದನ್ನು ಮಾಡು ಮಮ್ಮಿ. ನಂಗೆ ಭಾಳ ಇಷ್ಟ ಅದು. ಹುಳಿ ಹುಳಿ ಸಿಹಿ ಸಿಹಿ ಚಲೋ ಇರುತ್ತ, ಚಪಾತಿಗೂ ಚಲೋ ಇರುತ್ತ, ಅನ್ನಕ್ಕೂ ಚಲೋ ಇರುತ್ತ. ಅದನ್ನು ಮಾಡ್ತೀಯಾ? ಹ್ಞೂ, ಮಾಡ್ತೀನಿ ಅಳವ. ನೀ ಹೋಗು, ಏನಾರ ಟಿವಿ ನೋಡ್ತೀಯ ನೋಡು, ಆಡೋದು ಪಾಡೋದು ಮಾಡು. ಹ್ಞೂ, ನೀ ಹೆದರ್ಬೇಡ. ನಿಂಗ ಅಮ್ಮ ಕುಂಕುಮ ಹಚ್ಚಾಳ, ಏನೂ ಆಗಲ್ಲ, ಆರಾಮಾಗಿ ಆಟ ಆಡು. ನೀನು ದಿನ ಹೆಂಗೆ ಮನೆಗೆ ಇರ್ತೈತೆ ಹಂಗೆ ಇರು. ಟಿವಿ ನೋಡು, ಓದು, ಬರೀ. ಆಹಾ. ಈಗ ನಂಗೆ ಸುಸ್ತಾಗೈತೆ ಮಮ್ಮಿ, ನಂಗೆ ಆಟ ಆಡೋಕೆ ಮನಸ್ಸಿಲ್ಲ. ಊಟ ಮಾಡಿ ಒಂದು ಸ್ವಲ್ಪ ಫ್ರೆಶ್ ಮಾಡ್ತೀನಿ, ಆಮೇಲೆ ಸುಸ್ತು ಅನ್ನಿಸ್ಲಿಲ್ಲ ಅಂದ್ರೆ ಆಟ ಆಡ್ತೀನಿ ಅಂತ. ಹಾಂ, ಸರಿಯವ್ವ, ಹಂಗೆ ಮಾಡು. ಹೋಗು ಹೋಗು. ನಾನು ಆಕೆ ಜೊತೆಗೆ ಇರ್ತೀನಿ, ನೀ ಅಡುಗೆ ಮಾಡು, ನಾವಿಬ್ಬರು ಸೇರಿ ಟಿವಿ ನೋಡ್ತೀವಿ. ನೀ ಹೋಗು, ನೀವ ಇಬ್ಬರು ಅಡುಗೆ ಮಾಡಕ್ಕೆ ಹೋರಿ. ನಿನಗಿವತ್ತು ಸೋಮು ಹೆಲ್ಪ್ ಮಾಡ್ತಾನೆ, ಹೋಗು. ಹೂರಿ ಅತ್ತೇರ.